Royal fam, Jai Shriram, welcome back to video. ಸದ್ಯಕ್ಕೆ ನಾವು ಇವತ್ತಿದ್ದೀವಿ ಐಚರ್ ಸರ್ವಿಸ್ ಸ್ಟೇಷನಾಗ. ಏನಕ್ಕಪ್ಪ ಅಂದರೆ ನಮ್ಮ 14 ಫೀಟ್ ಗಾಡಿ ಸರ್ವಿಸ್ಗೆ ಬಂದದೆ. ಫಸ್ಟ್ ಸರ್ವೀಸು, ಫಸ್ಟ್ ಟೈಮ್ ಗಾಡಿ ಸರ್ವಿಸ್ ತೊಗೊಂಬರ್ತಾ ಇರೋದು. ಇಲ್ಲಿ ನೋಡ್ಬೋದು ನಮ್ಮ ಸರ್ವಿಸ್ ಸ್ಟೇಷನು. ಇದು ಬಂದ್ಬಿಟ್ಟು ಎಷ್ಟು ಓಡೋದು ಗೊತ್ತಾ? ಈ ಗಾಡಿ ಬಂದ್ಬಿಟ್ಟು ಫಸ್ಟ್ ಸರ್ವಿಸ್ ಬಂದ್ಬಿಟ್ಟು 50,000 ಕಿಲೋಮೀಟ್ರಿಗಿತ್ತು. ಈಗ ಎಷ್ಟು ಓಡಿದೆ ಅಂದರೆ ಇದು ಎಕ್ಸಾಕ್ಟ್ಲಿ ಎಷ್ಟು 48, 49 ಓಡಿತ್ತು ಡ್ರೈವರ್ ಫೋನ್ ಹಾಕಿದಾಗ. ನಾನು ಚೆಕ್ ಮಾಡಿಲ್ಲ. 49,594. ಸೊ ಇನ್ನೊಂದು 500 ಕಿಲೋಮೀಟರ್ 50 ಆಗಿರೋದು. ನೋಡಿ, ಮೈಂಟೆನೆನ್ಸ್ ರಿಕ್ವೈರ್ಡ್ ಅಂತಲೇ ಬಂದ್ಬಿಟ್ಟಿದೆ. ಪ್ಲಸ್ ನಮ್ಮ ಗಾಡಿ ಮೈಲೇಜು ಆ್ಯಸ್ ಪರ್ ಗಾಡಿ ಎಷ್ಟಿದೆ ಗೊತ್ತಾ? 9.7 ಇದೆ. ಬಟ್ ಒಂದು 9.5 ಅಂದ್ಕೊಳ್ಳಿ ಬರೋದು, ಆ್ಯಕ್ಯುರೇಟ್ ಇರೋಲ್ಲ. ಒಂದು 9.5 ಅಂದ್ಕೊಳ್ಳಿ. ಗಾಡಿ ಪರವಾಗಿಲ್ಲ, ಒಳ್ಳೆ ಮೈಲೇಜೇ ಬರ್ತದೆ ಕಂಪೇರ್ ಟು ನಮ್ಮ ಬೇರೆ ಗಾಡಿಗಳಿಗೆ. ನಮ್ಮ ಬಡ ದೋಸ್ತು ಅಷ್ಟೇ 11, 12 ಅಷ್ಟೇ ಬರೋದು. ಇದು 10 ಬರ್ತದೆ ಅಂದರೆ ಅದೇ ಖುಷಿ. ಗಾಡಿ ನಮ್ಮದು 6:30ಗೆ ಕರೆಸಿದೆ. ಇಲ್ಲೇ ರಾತ್ರಿ ನಿಮ್ಮಾನ್ಸ್ ಅನ್ಲೋಡ್ ಆಯಿತು. ನಿಮ್ಮಾನ್ಸಿಂದ ಇಲ್ಲಿಗೆ ಕರೆಸ್ಬಿಟ್ಟು ಇಲ್ಲೊಬ್ಬರು ಮೆಕ್ಯಾನಿಕ್ ಗೊತ್ತಿದ್ರು, ಪರಿಚಯ ಇದ್ದರು, ಅವ್ರ ಕೈಯಲ್ಲಿ ಗಾಡಿ ಒಳಗೆ ಹಾಕ್ಸ್ಬಿಟ್ಟಿದ್ದೀನಿ. ಈ ಸರ್ವೀಸಲ್ಲಿ ಏನೇನು ಹೋಗುತ್ತೆ ಅಂದರೆ ಬ್ರೇಕ್ ಪ್ಯಾಡ್ ಹೋಗುತ್ತೆ ಪಕ್ಕ, oil, oil filter, diesel filter, brake pad ಮತ್ತು gear box oil, basic necessity ಏನೇನು ಚೇಂಜಸ್ ಇತ್ತು ಅವೆಲ್ಲ ಚೇಂಜಸ್ ಆಗುತ್ತೆ. ಆಗಲಿ ಬರ್ರಿ, ಏನು ಮಾಡೋಕ್ಕಲ್ಲ. ಒಂದು 12ರಿಂದ 12ಅಲ್ಲ, ಒಂದು 15,000 ಅಂದ್ಕೊಳ್ಳಿ ಫಸ್ಟ್ ಸರ್ವಿಸ್. ನೋಡೋಣ, 15 ಹೋದರೂ ಮೋಸ ಇಲ್ಲ. ವರ್ಷಕ್ಕೆ ವರ್ಷ ಆಗಿಲ್ಲ, ಒಂದು ಸೆಪ್ಟೆಂಬರ್ ಒಂದೇ ವರ್ಷ, ಜುಲೈದು. 10 ತಿಂಗಳಿಗೆ ಒಂದು ಸರ್ವಿಸ್ಗೆ 15,000 ಅಂದರೆ ನಾರ್ಮಲ್ ನಮ್ಮ ಬಡ ದೋಸ್ತ ಏನಾಗ್ತದೆ ಗೊತ್ತಾ, 1.5 ತಿಂಗಳಿಗೆ ಒಂದು ಸರ್ವಿಸ್ ಮಾಡಿಸ್ಲೇಬೇಕು. ಸೊ ವರ್ಷಕ್ಕೆ 6ರಿಂದ 7 6 ಸರ್ವಿಸ್ ಆಗೇ ಆಗುತ್ತೆ. 5 ಸರ್ವಿಸ್ ಅಂದ್ಕೊಳ್ಳಿ. ವರ್ಷಕ್ಕೆ 5 ಸರ್ವಿಸ್ ಅಂದರೆ ಒಂದು ಸರ್ವಿಸ್ 4,000 ಅಂದರೆ ಎಷ್ಟಾಯ್ತು ಹೇಳಿ? ಸೊ ಅದಕ್ಕೂ ಇದಕ್ಕೂ ಅಲ್ಲಿಗೆ ಬಂತು. ಪ್ಲಸ್ ಇದು ಒಂದೇ ಸತಿ ಹಾಕ್ಬೇಕು, ತಿಂಗಳ ತಿಂಗಳ ಮೈಂಟೆನೆನ್ಸ್ ಇದು ಒಂದೇ ಸತಿ. ಪ್ಲಸ್ ಬ್ರೇಕ್ ಪ್ಯಾಡ್ಸ್ ಒಂದೇ ಸತಿ ರಿಪ್ಲೇಸ್ಮೆಂಟ್ ಆಗುತ್ತೆ, ಅಲ್ಲಿ ಬ್ರೇಕ್ ಪ್ಯಾಡ್ ಸಪ್ರೇಟ್ ಖರ್ಚು. ಸೊ ನನಗನ್ಸ್ದಂಗೆ ಬಡ ದೋಸ್ತ್ ಮೇಂಟೆನೆನ್ಸ್ಗಿಂತ ಐಚರ್ 14 ಫೀಟ್ ಮೇಂಟೆನೆನ್ಸೇ ಸ್ವಲ್ಪ ಚೀಪು. ಯಾಕಂದ್ರೆ ಇವಾಗ ನಾನು ಬಂಪರ್ ಒಂದು ವೆಲ್ಡ್ ಮಾಡಿಸಿದ ಹಿಂದ್ಗಡೆ ಬಿಟ್ಟರೆ ಇದು ಗಾಡಿಗಂತೂ ಮೇಂಟೆನೆನ್ಸಲ್ಲಿ ಏನೂ ಖರ್ಚು ಮಾಡಿಲ್ಲ. ಒಂದೇ ಒಂದು ಸತಿ ಆ ಗ್ಲಾಸ್ ಹೊಡೆದೋಗಿತ್ತು, ಗ್ಯಾಪ್ನ ಇರ್ಬೋದು ನಿಮ್ಗೆ, ಅದು ಆಕ್ಸಿಡೆಂಟ್ ಆಗಿರೋದು. ಪ್ರಾಪರ್ ಗಾಡಿ ಮೇಂಟೆನೆನ್ಸ್ ಅಂತ ಏನೂ ಮಾಡಲಿಲ್ಲ. ತಗೊಂಡ್ರೆ ನೆಕ್ಸ್ಟು ದೊಡ್ಡ ಗಾಡಿನೇ, ಚಿಕ್ಕ ಗಾಡಿ ಅಂತೂ ತೊಗೊಳಲ್ಲ. 20 ಫೀಟ್ ಏನೋ ಒಂದು ಪ್ಲ್ಯಾನ್ ಪ್ರಕಾರ ತೊಗೊಂಡು ಏನೋ ಆಗೋಯ್ತು ಬನ್ನಿ. ಅದು ಈಗ ಸರ್ವಿಸ್ ಅವ್ರು ಬರಲಿ, ಬರ್ರಿ, ಬಂದಮೇಲೆ ಸಿಗ್ತೀನಿ. ಇದಕ್ಕೆ ಗಾಡಿ ಸರ್ವಿಸ್ ಸ್ಟಾರ್ಟ್ ಆಗೋದೆ. ಇದು ಸರ್ವಿಸ್ ಸ್ಟೇಷನ್ ಐಚರ್ದು. ಅಲ್ಲಿ ನೋಡ್ರಿ ಹೆಂಗೋ ಗಾಡಿಗಳು ಎಲ್ಲ ಇಂಥವೆ. ನಮ್ಮ 2110, ಈ 000 114 XP ಇದು. ಇದು ಅಷ್ಟೇ, ಇದು 32 ಫೀಟ್ ಗಾಡಿ, 32 ಫೀಟ್ ಕ್ಯಾಬಿನ್ ಇದು. ಚಾರ್ಸಿ ಚಿಕ್ಕದು. ಇದು 111, ಇದು 2, ಇದು ಅಷ್ಟೇ 2 ಯಪ್ಪ 2114, ಇದು 2110 ಅಲ್ಲ, ಈ ಸಲ ಪಾಸಿಂಗ್ ಜಾಸ್ತಿ ಇರ್ತದೆ. ನಮ್ಮದು 2049.
ಇಲ್ಲಿ ಒಂದು 16,000 17,000 ಆಗುತ್ತೆ ಅಂದವ್ರೆ ಸರ್ವೀಸು. ನೋಡೋಣ ಬರ್ರಿ ಎಷ್ಟಾಗ್ತದೇನೋ. ಸದ್ಯಕ್ಕೆ ಏರ್ ಫಿಲ್ಟ್ರ್ ಬಿಚ್ಚವ್ರು ನೋಡ್ರಿ. ಏರ್ ಫಿಲ್ಟ್ರ್ ಹೆಂಗೆ ನಿಮ್ಗಿಂತ ಫಸ್ಟ್ ನಮ್ಮದು ಕೆಲಸ. ಅಂಕಲ್ ಇಲ್ಲಿದೆ ಗಾಡಿ ನೋಡ್ರಿ. ಏರ್ ಫಿಲ್ಟ್ರ್ ಚೇಂಜ್ ಮಾಡಾಕ್ತವ್ರೆ, ಮತ್ತು ತೆಗೆದವ್ರೆ ಆಯಿಲು. ಆಯಿಲ್ ಫಿಲ್ಟ್ರ್ ಇಲ್ಲಿ ಚೇಂಜ್ ಆಗ್ತದೆ. ಮಿಕ್ಕಿದ್ದು ನೋಡೋಣ ಏನೇನು ಚೇಂಜ್ ಆಗ್ತದೆ. ಇನ್ನೊಂದು ಈ ಗಾಡಿಯಾಗ ಇಲ್ಲಿ ಗ್ರೀಸಿಂಗ್ ಹಾಕಿದ್ದೀನಲ್ಲ, ಇಲ್ಲಿ ಕೊಯ್ಯ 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 ಸೌಂಡ್ ಬರ್ತದೆ, ಅದಕ್ಕೋಸ್ಕರ ಇಲ್ಲಿ ಅದಕ್ಕೆ ಗ್ರೀಸ್ ಹಾಕ್ಸಿದ್ದೀನಿ. ಏನಿದು ತುಕ್ಕು ಹಿಡಿದು ಬಿಟ್ಟದೆ, ಟರ್ಬೋ ಅನ್ಸುತ್ತೆ ಅದು. ಟರ್ಬೋನಾ? ಏರ್ ಫಿಲ್ಟ್ರು, ಎಕ್ಸಾಸ್ಟು, ನಪ್ಪೋ ಟರ್ಬೋ, ಚೂ ಚು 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 ಟರ್ಬೋ. ಏನಿಲ್ಲ ಬಿಡಿ, ಇನ್ನೆಲ್ಲ ನಂಗೆ ಅನ್ಸ್ದಂಗೆ ಆಯಿಲ್ದು ಟಬ್ ಇಟ್ಟವ್ರು ನೋಡ್ರಿ ಇಲ್ಲಿ, ಆಯಿಲ್ ಟಬ್ ಕಾಣಿಸ್ತದ? ಸೊ ಒಳಕ್ಕೆ ಹೋಗಿ ಮಲ್ಕೊಂಬಿಟ್ಟವನೆ. ಆಯಿಲ್ ಚೇಂಜ್ ಇವಾಗ. ಅಲ್ಲಿದೆ ನೋಡ್ರಿ ಆಯಿಲ್ದು ಡ್ರೈನ್ ಆಗೋ ಪ್ಲಗ್ಗು. ಇದು ಆಯಿಲ್ ಫಿಲ್ಟ್ರ್, ಆಯಿಲ್ ಫಿಲ್ಟ್ರ್ ಅಣ್ಣ ಅದು. ಆಯಿಲ್ ಫಿಲ್ಟ್ರ್ ಅದು. ಬಂತು ಚೆಲ್ತು ಚೆಲ್ತು. ಇದು ಕ್ಯಾಪು ಅಲ್ಲಿದೆ ನೋಡಿ ಆಯಿಲ್ ಫಿಲ್ಟ್ರ್ ಅದು. ಬರಲಿ, ಅವ್ರ ಕೆಲಸ ಅವ್ರು ಮಾಡಲಿ, ಡಿಸ್ಟರ್ಬ್ ಮಾಡೋದು ಬೇಡ ಜಾಸ್ತಿ. ಸ್ವಲ್ಪ ದೂರದಿಂದನೇ ಮಾಡೋಣ. ಲೈಟಾಗಿ ನೋಡ್ರಿ, ಇದೂ ಸ್ವಲ್ಪ ವೀಕ್ ಆದಂಗೆ ಅನ್ಸುತ್ತೆ, ಬೆಲ್ಟ್ ಲೈನ್ ಬಿದ್ದದೆ, ಅದನ್ನು ನೋಡು ಚೆಕ್ ಮಾಡ್ಸೋಣ. 50,000 ಅಂದರೆ ನೆಕ್ಸ್ಟ್ 1 ಲಕ್ಷಕ್ಕೆ ಬರುತ್ತಾ ಸರ್ವೀಸು? ಆರಾಮಾಗಿ ಟೆನ್ಷನ್ ಏನಿಲ್ಲ. ನೀನು ಒರ್ಸಿರೋದೇ ನಾನು ವಾಷಿಂಗ್ ಒರ್ಸಿರೋದಲ್ಲ, ಅರ್ಧಂಬರ್ಧ ಇದಾ?
ಕ್ಯಾಬಿನೆಟ್.
ಹಾಂ, ಅಷ್ಟು ನಂಗೆ ಗಾಡಿಕನಾ ಏನೋ ಅಷ್ಟು.
ಹ್ಞೂ.
ಇದು ಒಂದು ಆಯಿಲ್ ಫಿಲ್ಟ್ರ್ ಇರ್ತದೆ, ಇದು ಡೀಸೆಲ್ ಫಿಲ್ಟ್ರ.
ಆಯಿಲ್ ಫಿಲ್ಟ್ರು, ಅದು ಎರಡು ಡೀಸೆಲ್ ಫಿಲ್ಟ್ರು, ಅದು ಡೀಸೆಲ್ ಫಿಲ್ಟ್ರು, ಇದು ಆಯಿಲ್ ಫಿಲ್ಟ್ರು, ಅದು ಆ್ಯಡ್ ಬ್ಲೂ ಫಿಲ್ಟ್ರು, ಆ ಕಡೆ ಏರ್ ಫಿಲ್ಟ್ರು.
ಯಾವ್ದು ಎರಡು? ಇದು ಎರಡು ಡೀಸೆಲಾ? ಇದು ಆಯಿಲ್ ಫಿಲ್ಟ್ರು. ಓ, ಆಯಿಲ್ ಬ್ಲೂ ಫಿಲ್ಟ್ರಲ್ಲ. ಹಾಂ, ಓಹೋ, ಎಷ್ಟು ಫಿಲ್ಟ್ರಲ್ಲಪ್ಪ, ಫಿಲ್ಟ್ರೇ ಫಿಲ್ಟ್ರು. ಅಣ್ಣ ಇದು ಕೇಳೋಣ ಅನ್ಕೊಂಡು, ಇದು ನೋಡಿ ಸ್ವಲ್ಪ ವೀಕ್ ಆದಂಗೆ ಅನ್ಸುತ್ತಲ್ಲ ಬೆಲ್ಟು,
ಇಲ್ಲ, ಏನಿಲ್ಲ.
ಇನ್ನು ಓಡ್ತದಲ್ಲ?
ಹ್ಞೂ, 1 ಲ್ಯಾಕ್.
ಯಾಕಂದರೆ 1 ಲಕ್ಷಕ್ಕಾ?
ಹ್ಞೂ,
ಸೊ ನೆಕ್ಸ್ಟ್ ಸರ್ವಿಸ್ ಬಂದಾಗ ಬೆಲ್ಟ್ ರಿಪ್ಲೇಸ್ ಆಗುತ್ತಾ?
ಹೌದು.
ಬೆಲ್ಟು ಮತ್ತು ಇನ್ನೇನು ಮೇನ್ ಫಿಲ್ಟ್ರ್, ಇನ್ನೊಂದು ಚಿಕ್ಕ ಫಿಲ್ಟ್ರ್ ಒಂದು.
ಬೆಲ್ಟು, ನೆಕ್ಸ್ಟ್ ಸರ್ವಿಸು ಹಬ್ ಗ್ರೀಸಿಂಗ್ ಆಗುತ್ತೆ.
Okay okay. ಹ್ಞೂ,
Gear box oil, differential oil, engine oil, next service.
ಅದೆಲ್ಲ next next service. Okay okay. ಹ್ಞೂ, ಸರಿ ಆಯ್ತು, ನೋಡ್ಕೊಳ್ಳಿ. ಫಿಲ್ಟ್ರ್ಗಳಪ್ಪ ಇಷ್ಟ ಆಗ್ತಾರೆ ನಮ್ಮ ಗಾಡಿಕ. ಇದು ಫಸ್ಟ್ ಟೈಮ್ ನೋಡಿದಪ್ಪ ಆ್ಯಡ್ ಬ್ಲೂಗೂ ಫಿಲ್ಟ್ರ್ ಬರ್ತದೆ ಅಂತ ನಾನು.
ಆ್ಯಡ್ ಬ್ಲೂದು, ಆ್ಯಡ್ ಬ್ಲೂ ಎಷ್ಟದ ಇವಾಗ ಗಾಡಿಗೆ?
ಅರ್ಧ.
ಅರ್ಧ ಅದನ? ಹ್ಞೂ ಬಿಡು, ಇನ್ನೊಂದು 3-4 ಸಾವಿರ ಓಡ್ತದೆ. ಆಮೇಲೆ ಹೊಸ ಬೋದು ಟ್ಯಾಂಕ್ ಹಾಕ್ಬಿಡೋಣ ಫುಲ್ಲು 20 ಲೀಟ್ರದ್ದು. ಇದು ಆ್ಯಡ್ ಬ್ಲೂ ಯಾರ್ಕನ ಗೊತ್ತಿಲ್ಲ ಅಂದರೆ ಇಲ್ಲಿ ಬರ್ತದೆ ನೋಡ್ರಿ. ಇದು ಆ್ಯಡ್ ಬ್ಲೂ ಇದೆಯಲ್ಲ, ಸರಿ, ಇದು ಆ್ಯಡ್ ಬ್ಲೂ ಟ್ಯಾಂಕ್ ಇದೆಯಲ್ಲ, ಎಲ್ಲಿ ಬರ್ತದೆ ಬಾ ಆ್ಯಡ್ ಬ್ಲೂದು ಫಿಲ್ಟ್ರ್ ಇದಾ ಪಕ್ಕದ್ದು
ಫಿಲ್ಟರ್ ಕೀಳೂರು ಪಕ್ಕದಲ್ಲಿ Diesel filter.
ಕೆಳಗಡೆನಾ? ಓ, ಇದು ಎರಡು ಡೀಸೆಲ್ ಅಲ್ಲ, ಎರಡು ಡೀಸೆಲ್ ಫಿಲ್ಟ್ರ್ ಇವು ಪಕ್ಕದಾಗೆಲ್ಲ ಬರ್ತದಂತೆ. ಓಕೆ ಹಾಕ್ಲಿ ಬೈ. ಕೇರಳ ನಿಮ್ಮದು? ಕೇರಳ ಮನ್ಸಿಲಾಯು ಇಲ್ಲ ಚೇಟ ಅವರು ಚಾಯ್, ಆ ಎರಡೇ ವರ್ಡ್ ಬರೋದು ನಂಗೆ. ನೋಡ್ರಿ ಹಂಗ ನಮ್ಮ ಏರ್ ಫಿಲ್ಟರ್ ತೋರಿಸ್ತೀನಿ ಬರ್ರಿ. ಹೊಸದು ಹಳೇದು ಡಿಫ್ರೆನ್ಸ್ ನೋಡ್ರಿ ಹೆಂಗಿದೆ, ಹೊಸದಕ್ಕೆ ಹಳೇದಕ್ಕೆ ಡಿಫ್ರೆನ್ಸ್. ಇದು 50,000 ಹೋಗಿರೋ ಫಿಲ್ಟ್ರು, ಇದನ್ನ ಫ್ರೆಶ್ಶು, ಅದೇನೋ ಫ್ರೆಶ್ ಅಂತಾರಲ್ಲ ಅದು ಫ್ರೆಶ್ ಇದು. ಇದು ನೆಕ್ಸ್ಟ್ ಸರ್ವಿಸ್ಗೆ ಹೋಗುತ್ತಂತೆ, ಇದೇನು ರಿಪ್ಲೇಸ್ಮೆಂಟ್. ಚಿಕ್ಕದು ಇಲ್ಲೊಂದು ಫಿಲ್ಟ್ರ್ ಬರ್ತದೆ ನೋಡಿ, ಇದು ಒಂದು ಫಿಲ್ಟ್ರು ಓಪನ್, ಇದೊಂದು ಫಿಲ್ಟ್ರ್ ಬಂದ್ಬಿಡುತ್ತೆ. ಸೊ ಇದು ನೆಕ್ಸ್ಟ್ ಸರ್ವಿಸ್ಸು ರಿಪ್ಲೇಸ್ಮೆಂಟು. ಇಟ್ಕೊಂಡ್ಲಾ?
ಬೇಡ ಬೇಡ, ಪರವಾಗಿಲ್ಲ.
ಅಲ್ಲ, ಬಿದ್ದಿದ್ದು ಹೋಗುತ್ತೇನೋ ಅಂತ. ಇಲ್ಲಿ ಓಲೋ ಗಾಡಿಗಳು ಬಂದ್ರೂ ಇದೇ ಸರ್ವಿಸಾ? ಓಲೋ ಬರಲ್ಲ ಜಾಸ್ತಿ?
ವೋಲ್ವೋ ಇಲ್ಲ.
ಇಲ್ಲ, ಯಾಕಂದರೆ ಅಲ್ಲಿ ವಿ ಅಂತ ಹಾಕಿದ್ರಲ್ಲ, ಜಾಯಿಂಟ್ ಅಷ್ಟೇ.
ಈ ಜಾಯಿಂಟ್ ಕಮ್
ಹ್ಞೂ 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 ಕರೆಕ್ಟ್ 50-50 ಸಾವಿರಕ್ಕೆ ಸಾಕಲ್ಲ ಕರೆಕ್ಟಾಗಿ?
50 to 50 every ಮಾಡಿಸ್ಕೊಂಡ್ರೆ 4 ವರ್ಷ ವಾರಂಟಿ ಸಿಗತ್ತೆ ಇಂಜಿನ್ಗೆ.
ಹ್ಞೂ ಅದೇ, ಅದಕ್ಕೆ ಅದೇ ರಿಸ್ಕ್ ತಲೆನೋವು. ಕರೆಕ್ಟಾಗಿ 69,500 ಹೊಡೀತು, ರಿಸ್ಕ್ ಯಾಕೆ ಅಂತ ಕಿರಣಕ್ಕೆ ಫೋನ್ ಹಾಕ್ಬಿಟ್ಟು ಸುಮ್ಮನೆ ರಿಸ್ಕು. ಫುಲ್ ಖುಷಿ ಆಗೋಗುತ್ತೆ ಇಂಜಿನ್ ಇವತ್ತು, ಫುಲ್ ಫ್ರೆಶ್ ಆಯಿಲಲ್ಲ, ಖುಷಿ ಅದಕ್ಕೆ. ಹಾಂ, ಆಯಿಲ್ ಆಯಿತು. ನೆಕ್ಸ್ಟು ಇನ್ನೇನು ಆಯಿಲ್ ಫಿಲ್ಟ್ರ್ ಆಯಿತು, ಡೀಸೆಲ್ ಫಿಲ್ಟ್ರು ಆಯಿತು. ಈಗ ಇನ್ನು ಮಿಕ್ಕಿರೋದು ಯಾವುದು? ಇದು ಆ್ಯಡ್ ಬ್ಲೂ ಫಿಲ್ಟ್ರು. ಅಣ್ಣ, ಆ್ಯಡ್ ಬ್ಲೂ ವೋಲ್ವೋದೇ ಹಾಕ್ತಾಯಿದ್ದೀನಿ, ಬೇರೆ ಎಮರ್ಜೆನ್ಸಿಗೆ ಹಾಕಿದ್ರೆ ಏನು ಪ್ರಾಬ್ಲಮ್ ಆಗುತ್ತಾ? ಆ್ಯಡ್ ಬ್ಲೂ ಶೋರೂಮಲ್ಲಿ ಈಸ್ಕೊಂಡು ಹಾಕ್ತಾಯಿದ್ದೀನಿ. ಒಂದೊಂದು ಟೈಮ್ ಎಮರ್ಜೆನ್ಸಿ ಇದ್ದ ನಂದು ಅಶೋಕ್ ಲೇಲ್ಯಾಂಡ್ ಗಾಡಿ ಇದೆ, ಅದ್ರದ್ದು ಹಾಕ್ಬಿಟ್ರೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ?
ಅಶೋಕ್ ಲೇಲ್ಯಾಂಡ್ ಹಾಕಿದ್ರೆ ತೊಂದರೆನೇ, ಪ್ರಾಬ್ಲಮ್
ಏನಾಗ್ಬೋದಣ್ಣ?
ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಆ್ಯಡ್ ಬ್ಲೂ ಕುಡಿಲ್ಲ ಒಂದ್ಸಲಿ ಆಗುತ್ತೆ.
ಹಾಂ,
ಆ್ಯಡ್ ಬ್ಲೂ ಕುಡಿದಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಪಿಕಪ್ ಇರೋಲ್ಲ.
ಪಿಕಪ್ ಕಮ್ಮಿ ಆಗ್ಬಿಡುತ್ತೆ.
ಒಂದೇ ಸರಿ 20 ಮೇಲೆ ಹೋಗಲ್ಲ ಗಾಡಿ.
ಹಾಂ, ಲಾಕ್ ಆಗ್ಬಿಡುತ್ತೆ ಪಿಕಪ್ಪು. ಹಾಂ, ನಮ್ಮ ಅಶೋಕ್ ಲೇಲ್ಯಾಂಡ್ ಹಂಗೆ ಲಾಕ್ ಆಗ್ಬಿಡುತ್ತೆ ಒಂದೊಂದು ಟೈಮ್.
ಸರ್ವಿಸ್ ಎಲ್ಲ ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟವ್ರೆ. ಸ್ವಲ್ಪ ಐಡ್ಲಿಂಗಲ್ಲಿ ಇರಲಿ. ಇಲ್ಲೆಲ್ಲ ನೋಡ್ರೆ ಗಾಡಿಗಳು ಇಷ್ಟೆಲ್ಲ ಮೇಂಟೆನೆನ್ಸ್ ಅಂತ ತಲೆ ಕೆಟ್ಟೋದು ನೋಡ್ರಿ. ಇದು ಅಪ್ಗ್ರೀಸಿಂಗು ಮಾಡ್ತವ್ರೆ, ಒಂದೊಂದಂತೂ ನಿಂತೋಗದೆ. ನಮ್ಮ ಗಾಡಿ ಅಂತೂ ಮೊನ್ನೆ ಬಂಪರ್ ಟಚ್ ಮಾಡಿ ರೆಡಿ ಮಾಡ್ಸೋದನ್ನ ಆಲ್ರೆಡಿ ನೋಡಿ ಸ್ವಲ್ಪ ಬೆಂಡಾಗಿದೆ ನೋಡಿ. ಅನ್ಲೋಡಿಂಗ್ ಲೊಕೇಶನ್ ಹತ್ರ ಟಚ್ ಆಗ್ತಾನೆ ಇರ್ತವೆ, ಎಷ್ಟು ರೆಡಿ ಮಾಡಿಸಿದ್ರು ಅಷ್ಟೇ ದರಿದ್ರ. ಇಲ್ಲ ಇಲ್ಲಿ ನೋಡಿ, ಇಲ್ಲೊಂದು ಟಚ್ ಆಗುತ್ತೆ ಇಲ್ಲಿ, ಇಲ್ಲ ಅಂದರೆ ಇಲ್ಲಿ. ಇನ್ನೂ ಫ್ರೆಶ್ ಆಗಿ ಹೆಂಗಿದೆ ಟಚ್ ಆಗಿರೋ ಗಾಡಿನೇ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಈ ಗಾಡಿಗಳು ತೊಗೊಂಡ್ಮೇಲೆ ಅನುಭವಿಸ್ಲೇಬೇಕು. ನಮ್ಮದು ಇದು ತೊಗೊಳೋಕೆ ಮುಂಚೆ ಇದು ಪ್ಲ್ಯಾನ್ ಇತ್ತು, ಇಲ್ಲ ಇದಾದಮೇಲೆ ನೆಕ್ಸ್ಟ್ ಇದು ಪ್ಲ್ಯಾನ್ ಇತ್ತು, ಇಲ್ಲ ಇದು ಇದ್ರಲ್ಲಿ 20 ಫೀಟ್ ಯಾವ್ದು ತೊಗೊಳೋಣ ಅಂತ. ಮಳೆ ಬೇರೆ ಬೀಳ್ತಾ ಇದೆ ಲೈಟಾಗಿ, ಹನಿ ಹನಿ ಬೀಳ್ತಾ ಇದೆ, ಹನಿ ಹನಿ ಬೀಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದೆ. ನೋಡೋಣ ಬರ್ರಿ, ಇದು ಸ್ವಲ್ಪ ಐಡ್ಲಿಂಗಲ್ಲಿ ಬಿಟ್ಟು ಏನು ಮಾಡ್ತಾರ, ಚಾರ್ಸಿ ನಂಬರ್ ತೊಗೊತಾರ? ಇನ್ನೂ ಜಾಬ್ ಕಾರ್ಡ್ ಓಪನ್ ಆಗಿರೋಲ್ಲ. ಹಾಂ, ಮಳೆ ಬೀಳ್ತಾ ನಿಂತ್ಕೊಂಬಿಡೋಣ. ಓಹೋ, ಇದು ನೋಡಿ ಹೆಂಗದಪ್ಪ ಅಪ್ಗ್ರೀಸಿಂಗ್ಕ ಬ್ರೇಕು ಡ್ರಮ್ಮು ಪಾತ್ರೆ ಇದ್ದಂಗದೆ ಬಿರಿಯಾನಿ ಮಾಡೋಕೆ. ಇದು ನೋಡಿ ಎಷ್ಟು ತಿಕ್ಕಾಗಿರ್ತದೆ ಬ್ರೇಕ್. ನಾವು ಈ ಗಾಡಿಗಳು ತೊಗೊಂಡ್ರೆ ಇದೇ ತಲೆನೋವು, ತಂದು ನಿಲ್ಸಿದ್ರೆ 3 ದಿನ ನಿಂತ್ಕೊಂತದ ಗಾಡಿ ಪಕ್ಕ, 2ರಿಂದ 3 ದಿನ ಮೇಂಟೆನೆನ್ಸು. ಆ ಟೈರ್ ಎತ್ತು ನೋಡೋಣ, ಹಿಂಗೆ ಸುಮ್ಮನೆ ನಿಲ್ಸಾ. ಈ ಗಾಡಿಗಳನ್ನೇನೋ ಪಂಚರ್ ಹಾಕ್ಬೇಕಂದ್ರೆ ಏನು ಕತೆ ನಮ್ಮದು? ಪಾಪ ಲಾಂಗ್ ಹೋಗೋರ್ ಪರಿಸ್ಥಿತಿ ಏನು ಹೇಳೋ, ಇಂಥ ಪಂಚರ್ ಆಗೋದ್ರೆ ಇದಾಗೋದ್ರೆ ಓಕೆ, ಹಿಂದೆದಾಗೋಗಿ ಇನ್ನರ್ ಒಳಗಿಂದು ಟೈರ್ ಆದರೆ ಹಾಂ ಮುಂದೆದೇ ಕಷ್ಟ.
ಅದು ಆದ್ರೆ ಆಗುತ್ತೆ ಮುಂದ್ಗಡೆ ನೋಡಿದ್ದಾಗ.
ಓ ಲೋಡಿದ್ದಾಗ ಜಾಕ್ ಹಾಕು ಹೇಳಿ ಯಪ್ಪ ಎಷ್ಟು ತಲೆನೋವು ನಮ್ಮದು. ಇದೆಲ್ಲ ಡ್ರಮ್ ಗಾಡಿಗಳು ಟೆನ್ಷನ್ನು, ನಮ್ಮದು ಡಿಸ್ಕ್ ಬೇರೆ, ಅದೊಂದು ಟೆನ್ಷನು. ಬಟ್ ಇದು ಡಿಸ್ಕ್ ಇಲ್ಲಲ್ಲ, ಮೇನ್ ಬ್ರೇಕ್ ಪ್ಯಾಡ್ಸ್ ಬೇಗ ಹೋಗಲ್ಲ. ನೋಡಿ ಎಷ್ಟು ಥಿಕ್ನೆಸ್ ಇಷ್ಟಿದೆ. ನಂಗೆ ಅನ್ಸ್ದಂಗೆ ಒಂದು ಲಕ್ಷವರೆಗೂ ಟೆನ್ಷನ್ ಇಲ್ಲ ಅನ್ಸುತ್ತೆ ಇದು. ಮೇಂಟೆನೆನ್ಸ್ ಬರಲ್ಲ, ಬಂದರೆ ಖತಮ್. ಅಣ್ಣ ಇದು ಬ್ರೇಕ್ಸ್ ಎಷ್ಟು ಕಿಲೋಮೀಟ್ರ್ ಬರ್ಬೋದು ಅಣ್ಣ? ಇದು ಇಷ್ಟು ಥಿಕ್ನೆಸ್ ಆಗಿದೆ.
ಇದಾ?
ಹಾಂ, ಇನ್ನೊಂದು ಅಪ್ಗ್ರೀಸು ಇನ್ನೊಂದು ಲಕ್ಷಕ್ಕಾ?
ಇನ್ನೊಂದು ಅಬ್ರಿಸ್ ಹೊಡ್ತದೆ. ಇನ್ನೊಂದು ಅಬ್ರಿಸ್ ಎಷ್ಟು? ಹಾಂ, ಹಂಗೆ ಓಡುತ್ತೆ.
ಇನ್ನೂ 1 ಲಕ್ಷ ಹೊಡಿತದೆ. ಇವಾಗ 1 ಲಕ್ಷ ಹೊಡಿದ್ಯಾ?
ಇವಾಗ 1 ಲಕ್ಷಕ್ಕೆಲ್ಲ ಬಂದಿರೋದು.
ಹಾಂ, ಟೋಟಲ್ 2 ಲಕ್ಷ ಹೊಡುತ್ತೆ ಬ್ರೇಕ್.
ಓಡುತ್ತೆ ಇನ್ನೊಂದು.
ಹ್ಞೂ,
ಹಂಗೆ ಯೂಸ್ ಮಾಡ್ತೀವೋ ಹಂಗೆ.
ಅವ್ರು ನಮ್ಮ ಗಾಡಿ ಅನ್ಕೊಂಬಿಟ್ರು, ನಮ್ದಲ್ಲ ಗಾಡಿ. ಹ್ಞೂ ಅಂದರೆ ಮುಗೀತಾ ಇದು. ಬ್ರೇಕು ಸುಮ್ಮನೆ ಅಲರ್ಟ್ಸ್ ಮಾಡೋ ಮೂಮೆಂಟ್ ಹೆಂಗಿದೆ ತೂಕದು?
ಸರಿಗದಲ್ಲ ತುಕ, ಬಿಡು ಬಿಡು, ನಾವೆಲ್ಲ ಟ್ರೈ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮ ಗಾಡಿ ಎಲ್ಲ ಟ್ರಯಲ್ ಆಗ್ತಿದೆ. ಬನ್ನಿ, ಆಮೇಲೆ ಸಿಗೋಣ. ಎಲ್ಲ ಚೆಕ್ ಮಾಡ್ತಾರೆ ನೋಡ್ರಿ ಇವರು ಫ್ಲೋರು, ಅವರು ನಮ್ಗೆ ಅಸೈನ್ ಆಗಿರೋ ಮೆಕ್ಯಾನಿಕ್ಕು, ಇವರು ನಮ್ಮ ಸಬ್ಸ್ಕ್ರೈಬರ್ ಬ್ಲೂ ಶರ್ಟ್ ಅವನು. ಸದ್ಯಕ್ಕೆ ಗಾಡಿ ಸರ್ವಿಸ್ ಎಲ್ಲ ಮುಗಿಸ್ಕೊಂಡು ಆಚೆ ತೊಗೊಂಬಂದು ಹಾಕಿದ್ದೀನಿ. ಈಗ ಪೇಮೆಂಟ್ ಮಾಡಿಸ್ಕೊಂಬರಂ ಬರ್ರಿ. ಎಷ್ಟಾದರೂ ನೋಡೋಣ. ಎಷ್ಟಾದ್ರೂ ಆಗಲಿ, ಏನು ಮಾಡೋಕ್ಕಲ್ಲ, ಗಾಡಿ ಅಂದಮೇಲೆ ಬಿಲ್ಲಿಂಗ್ ಆಗಲೇಬೇಕು. ಇದು ನೋಡ್ರಿ ಹೆಂಗೆ ಕೆಲಸ, ಎಲ್ಲ ಪೀಸ್ ಪೀಸ್ ಆಗೋದು, ಹೊಸ ಗಾಡಿ ಅನಿಸ್ತದೆ. ನಾವು ಈ ಥರ ಬಸ್ಗಳು ತಗೋಣ, ಈ ಥರ ಏನಂತೀರ ಕಮೆಂಟ್ ಮಾಡಿರಿ ನೋಡೋಣ. ರಾಯಲ್ಸ್ ಅಂತ ಬ್ರ್ಯಾಂಡಿಂಗ್ ಹಾಕ್ಸಿದ ಬಸ್ಸುಗಳು ಹೆಂಗಿರ್ತದೆ ಹೇಳಿ ನಮ್ಮದೆಲ್ಲ ಫುಲ್ ಸೈಡೆಲ್ಲ ಕಮೆಂಟ್ ಮಾಡಿದ್ರೆ ಬರ್ರಿ. ಬಿಲ್ ಪೇ ಮಾಡ್ಕೊಂಡು ಆಮೇಲೆ ಸಿಗೋಣ. ಎಲ್ಲ ಸರ್ವಿಸ್ ಆಯಿತು ನೋಡಿದ್ರೆ ಅವ್ನು ಬಿಲ್ ಮಾಡೋನು 5 ನಿಮಿಷ 5 ನಿಮಿಷ ಆಟ ಆಟಾಡಿಸ್ತವನೆ. ಇಲ್ಲೇ ಎಲ್ಲ ಬಾಡಿ ಶಾಪ್ ಒಳಗೆ ಹೋದ್ನಂತೆ. ಬನ್ನಿ ಹಂಗೆ ಬಾಡಿ ಶಾಪ್ದು ಹೆಂಗದೆ ನೋಡೋಣ, ಇಲ್ಲಿ ಕೆಲಸ ಹೆಂಗೆ ನಡೀತದಂತ. ಎಲ್ಲ ಹೊಸ ಓಹೋ ಯಾವುದೋ ಸ್ಕೂಲ್ ಬಸ್ ಐಟಮ್ಸ್ ಅದ ಇದೆಲ್ಲ, ಎಲ್ಲ ಬಾಡಿ ಶಾಪ್ಗಳು. ವೈಟ್ ಕಲರ್ ಗಾಡಿಗಳು ಮತ್ತೆ ಬರ್ತಾವ ನೋಡ್ರಿ, ಇಲ್ಲೊಂದದೆ ಅಲ್ಲೊಂದದೆ. ಅಯ್ಯಯ್ಯಪ್ಪ, ಇಲ್ಲಿ ನೋಡ್ರಿ ಇದು ಹೆಂಗಾಗೋದು ಆಕ್ಸಿಡೆಂಟು, ಒಳಕ್ಕೆ ಹೋಗ್ಬಿಡೋದು. ಏನಕ್ಕೆ ಎತ್ಕೊಂಡು ಹೋಗ್ಬಿಡ್ದನಪ್ಪ ಹಿಂಗೆ ನೋಡ್ರೆ ಭಯ ಆಗ್ತದೆ ಇದು. ಅಯ್ಯಪ್ಪ, ಇಷ್ಟು ಗಟ್ಟಿ ಇರೋದು ಹಿಂಗೆ ಬೆಂಡ ಆಗದಂದರೆ ಏನಕ್ಕೆ ಹೊಡೆದಿರ್ಬೋದು, ಅರ್ಥ ಮಾಡ್ಕೊಳ್ಳಿ. 5 ನಿಮಿಷ ಹತ್ರಕ್ಕೆ ಎಷ್ಟು ಡ್ಯಾಮೇಜ್ ಆಗ್ತದೆ. ನಿಹಾಲ್ ಡ್ರೈವರಾ ಏನೋ. ಹಾಂ ಬರ್ರಿ, ನಮ್ಗೆ ಯಾಕೆ ನಮ್ಮ ಗಾಡಿ ನೋಡೋಣ. ಇವರು ಬಂದಿಲ್ಲಲ್ಲ ಇಷ್ಟೊತ್ತಾದರೂ, ಅದಕ್ಕೆ ಎಷ್ಟು ಅಂತ ಇದ್ದೆ. ಇದು ಬಿಲ್ ಇಸ್ಕೊಂಡಿದ್ದಾಯಿತು ಅಂದರೆ ಏನಂತೀರ, ಮ್ಯಾನ್ಯುವಲ್ ಬಿಲ್ಲು. ಇನ್ನು ನಮ್ದು ಅದೇನೋ ಇದು ಬಂದಿಲ್ಲಂತೆ ಕೂಪನ್ ಕೋಡು. ಸೊ ಬನ್ನಿ, ಗಾಡಿ ಸರ್ವೀಸ್ ಆದಮೇಲೆ ಯಾವ ಥರ ಇದೆ ಏನು ಎತ್ತ ಅಂತ ನೋಡೋಣ. ಬ್ರೇಕು ಸ್ವಲ್ಪ ಸ್ಮೂತ್ ಆಗ್ಬಿಡೋದು ಡಿಸ್ಕ್ ಪ್ಯಾಡ್ ಚೇಂಜ್ ಆದಮೇಲೆ, ಸಾರಿ ಬ್ರೇಕ್ ಪ್ಯಾಡ್ ಚೇಂಜ್ ಆದಮೇಲೆ ಸ್ವಲ್ಪ ಪಂಪ್ ಮಾಡಬೇಕು. ಬರುತ್ತಾ ನಮ್ಮ ಗಾಡಿ ಎತ್ಕೊಂಬರ್ತಾ ನಮ್ಮ ಬರತ್ತ ಓಲಾ. ಈಗ ಇದು ನಾನು ಮೇಡಮ್ ಆ್ಯಡ್ ಬ್ಲೂ ಎಷ್ಟಿದೆ? ಆ್ಯಡ್ ಬ್ಲೂ ಇನ್ನೂ ಅರ್ಧ ಇದೆ, ಪರವಾಗಿಲ್ಲ. ಹಾಂ ಬನ್ನಿ ಸ್ವಲ್ಪ ಗಾಡಿ ಮೂವ್ ಮಾಡೋಣ. ಇದಕ್ಕೆ ಗಾಡಿ ಓಹೋ ಅಣ್ಣ ಏನು ಟ್ಯಾಲೆಂಟ್ ಇದು, ಮಸ್ತಾಗಿತ್ತು ಹೋಗ್ರಿ. ಸದ್ಯಕ್ಕೆ ಸರ್ವಿಸ್ ಎಲ್ಲ ಮಾಡಿಸ್ಕೊಂಡ್ ಬಂದಿದ್ದಾಯಿತು. ಸ್ವಲ್ಪ ಬ್ರೇಕು ನೋಡ್ರಿ ಇಲ್ಲಿ, ಜಸ್ಟ್ ಬ್ರೇಕ್ ಸ್ವಲ್ಪ ಸ್ಮೂತ್ ಇದೆ. ಪಂಪ್ ಮಾಡಿದ್ರೆ ಟೈಟ್ ಆಗುತ್ತೆ ನೋಡಿ, ಇದು ಪಂಪ್ ಮಾಡೋದನ್ನ ಟೈಟ್ ಆಗುತ್ತೆ, ಮತ್ತೆ ಲೂಸ್ ಆಗ್ತಿದೆ. ಅವ್ನು ಇಟ್ಕೊಂಡು ಒಂದು 50ರಿಂದ 100 ಕಿಲೋಮೀಟ್ರ್ ಓಡಿಸಿ ಎಲ್ಲ ಚೇಂಜ್ ಮಾಡಿಸೋದಾರ ಅಂತ. ಅಂದರೆ ಡಿಸ್ಪ್ಯಾಡ್ ಎಲ್ಲ ಡಿಸ್ಪ್ಯಾಡ್ ಚೇಂಜ್ ಮಾಡಿಸ್ದೆ. ಡಿಸ್ಪ್ಯಾಡ್ ಇಲ್ದಿರೇ 10,800 ರೂಪಾಯಿ ಆಯಿತು ನಾರ್ಮಲ್ ಸರ್ವೀಸು. ಡಿಸ್ಪ್ಯಾಡ್ ಏನೋ ಚೇಂಜ್ ಮಾಡಿಸಿದ್ರೆ ಹೆವಿ ಕಾಸ್ಟ್ ಆಗಿರೋದು. ಯಾಕಂದರೆ Eicher ಶೋರೂಮಲ್ಲಿ ಯಾವ ಡಿಸ್ಪ್ಲೇಡ್ ಆಗ್ತಾರೆ ಅದು ಬಂದ್ಬಿಟ್ಟು TVS ಕಂಪ್ನಿದು ಐಚರ್ ಬ್ರ್ಯಾಂಡಿಂಗು. ಅದರೊಳಗಡೆ ಪ್ಯಾಕ್ ತೆಗೆದ್ರೆ TVS brake pads ಇರುತ್ತೆ. ಇವ್ರ ಹತ್ರ ಬಂದ್ಬಿಟ್ಟು ಪೇರ್ 4000 ಚಿಲ್ಲರೆ ಅಂತ ಹೇಳಿದ್ರು ಒಂದು ಜೊತೆ. ಅಂದರೆ ಎರಡು ಜೊತೆ ಅಂದರೆ 8,500 ಆಗಿರೋದು. ಅದಕ್ಕೆ ನಾನು ಏನು ಮಾಡಿದೆ, ಆಚೆಗಡೆ 3000 brake pad set plus oil filter ಎಲ್ಲ ಸೇರಿಸಿ ಎಷ್ಟಾಯ್ತು ಗೊತ್ತಾ? ತೋರಿಸಿ. ಆಚೆ ಲೋಕಲ್ ಗ್ಯಾರೇಜಲ್ಲಿ ತೊಗೊಂಡೆ. ಎಲ್ಲ ಸೇರಿಸಿ ನೋಡಿ ಇಲ್ಲಿ brake kit, brake pad assembly, brake fluid ಇಷ್ಟು ಸೇರಿಸಿ 4800 ರೂಪಾಯಿ, 5000 ರೂಪಾಯಿ ಅಂದ್ಕೊಳ್ಳಿ ಆಚೆ. ಸೊ 10,800 ಪ್ಲಸ್ಸು ಇದು 4,500 ಪ್ಲಸ್ ಇದಕ್ಕೊಂದು 1000 ಲೇಬರು. ಸೊ ಅದೊಂದು 11,000 ಅಂದರೆ 16, 17,000 ಆಯ್ತು ಅಂದ್ಕೊಳ್ಳಿ ಸರ್ವೀಸು. ನಾರ್ಮಲಾಗಿ ಅಲ್ಲೇ ಕೊಟ್ಟಿದ್ರೆ ಒಂದು 2,000 ರೂಪಾಯಿ ಜಾಸ್ತಿ ಆಗೋದು. ಸೊ 2,000 ಉಳೀತು, ಸೇವಿಂಗ್ಸ್ ಅಂದ್ಕೊಳ್ಳಿ ಅದು ಅಷ್ಟೇ. ಪ್ಲಸ್ ವರ್ತಿದೆ ಬನ್ನಿ. ಬ್ರೇಕ್ ಪ್ಯಾಡ್ಸ್ ಹಾಕ್ಸಿದ್ನಲ್ಲ, ಅದಕ್ಕೆ ಬ್ರೇಕ್ ಪ್ಯಾಡ್ಸ್ ಹಾಕ್ಸಿಲ್ಲ ಅಂದಿದ್ರೆ 10,000 ರೂಪಾಯಿ ಅಂದರೆ 10,000 ರೂಪಾಯಿ ಪರವಾಗಿಲ್ಲಲ್ಲ. ನಮ್ಮ ಬುಲೋರೋ ಗಾಡಿ 20,000ಕ್ಕೆ ಒಂದು ಸರ್ವಿಸ್ ಎತ್ಕೊಂಡ್ರೆ ನಮ್ಮ ಕಂಪ್ನಿ ಗಾಡಿ 6,000 ರೂಪಾಯಿ ಫಸ್ಟ್ ಸರ್ವಿಸ್ಗೆ. ನೆಕ್ಸ್ಟ್ ಸರ್ವಿಸು ಅಪ್ಗ್ರೀಸಿಂಗ್ ಅವು ಇರ್ತಾವಂತೆ. ನೋಡೋಣ ಬನ್ನಿ ಏನಾದ. ಸದ್ಯಕ್ಕಂತೂ ಸರ್ವಿಸ್ ಕತೆ ಇದು. ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಒಳ್ಳೆ ಕಂಫರ್ಟ್ ಇದೆ. ನಮ್ಮ ಐಚರ್ ಅಂದರೆ ಕಂಫರ್ಟ್ ಮಸ್ತಾಗಿರ್ತದೆ, ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು, ನೋ ಇಶ್ಯೂಸ್. ಪ್ಲಸ್ಸು ಏನಂತೀರಾ, ಇವಾಗ ಇಲ್ಲಿಂದ ನಮ್ಮ ಗುರುವೇಗೆರೆ ಬೂದ್ಗೆರೆ ಕ್ರಾಸ್ಗೆ ಹೋಗ್ಬೇಕು. ಅಲ್ಲಿ ಸ್ವಲ್ಪ ಗಾಡಿಗಳ ಬಗ್ಗೆ ಏನೋ ಮಾತಾಡಬೇಕು. 1ನೇ ತಾರೀಕಿಂದ ಸ್ವಲ್ಪ ಎಲ್ಲ ಗಾಡಿಗಳು ಒಂದೇ ಕಡೆ ಹಾಕೋ ಪ್ಲ್ಯಾನ್ಸ್ ಇದೆ. ನಮ್ಮ 5 ಗಾಡಿ ಇದಾವಲ್ಲ, 2 ಇಂಟ್ರಾ, 2 ಬಡ ದೋಸ್ತು, 1 ಐಚರು. ಸೊ ಎಲ್ಲ ಗಾಡಿನೂ ಒಂದೇ ಕಂಪ್ನಿಗೆ ಹಾಕೋ ಪ್ಲ್ಯಾನ್ ಇದೆ. ಅಂದರೆ ಸೇಮ್ ಟ್ರಾನ್ಸ್ಪೋರ್ಟೆ, KCM ಟ್ರಾನ್ಸ್ಪೋರ್ಟೆ ಒಂದೇ ಕಡೆ ಪ್ಲೇಸ್ ಮಾಡೋಣ ಅಂತ. ಚೆನ್ನಾಗಿರ್ತಾವಲ್ಲ, 5 ಗಾಡಿ ಒಂದೇ ಕಡೆ ಓಡ್ತಾ ಇದ್ರೆ ನೋಡೋಕ್ಕೂ ಚೆನ್ನಾಗಿರ್ತದೆ. ಪ್ಲಸ್ ಮೇಂಟೆನೆನ್ಸ್ ಈಸಿ ಆಗುತ್ತೆ. ಒಂದೊಂದು ಒಂದೊಂದು ಕಡೆ ನೋಡ್ರಿ, ಇವಾಗ ಒಂದು ಗಾಡಿ ಹೊಸಕೋಟೆಯಲ್ಲಿ ಓಡ್ತಿದೆ, ಒಂದು ಗಾಡಿ ಏರ್ಪೋರ್ಟಲ್ಲಿ ಓಡ್ತಿದೆ, ಒಂದು ಗಾಡಿ ಸೌಖ್ಯ ರೋಡಲ್ಲಿ ಓಡ್ತಿದೆ. ಸೊ ಅಷ್ಟು ಕಡೆ ಓಡಾಡೋಕ್ಕಲ್ಲ. ಒಂದು ಕಡೆ ಇದ್ದರೆ ಏನು ಇಶ್ಯೂ ಆದರೂ ಒಂದೇ ಇರ್ತದೆ, ಸಿಂಗಲ್ ಶಾರ್ಟ್ ಪೇಮೆಂಟ್ ಆಗುತ್ತೆ, ಚೆನ್ನಾಗಿರ್ತದೆ ಅಂತ ನನ್ನ ಅನಿಸಿಕೆ. ಇವೆಲ್ಲ ನಾನು ಮಸ್ತ್ ಏನೊಂದು 30 ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಅದಕ್ಕೆ ನನಗೆಲ್ಲ ಗೊತ್ತು ಅಂತ ಹೇಳ್ತಿಲ್ಲ. ನನಗೇನು ಎಕ್ಸ್ಪೀರಿಯನ್ಸ್ ಆಗ್ತಿದೆ ಅದು ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ನೋಡಿ ಯಾರನ್ನ ಗಾಡಿಗಳು ತೊಗೊಂಡಿದ್ದೀರಾ, ನನ್ಗಾದಂಗೆ ಆಗುತ್ತೆ ಅನ್ಕೊಂಡ್ರೆ ತಪ್ಪು. ನನಗೆ ಹಿಂಗೆ ಆಗ್ತದೆ, ನಿಮ್ಗೆ ಹೆಂಗೆ ಆಗುತ್ತೆ ಹೇಳೋಕ್ಕಾಗಲ್ಲ. ನಂಗೆ ಸಿಕ್ಕಿರೋಂಥ ಟ್ರಾನ್ಸ್ಪೋರ್ಟ್ ಸಿಗುತ್ತಾ, ನನ್ಗೆ ಸಿಕ್ಕಿರೋಂಥ ಬಾಡಿಗೆ ಸಿಗುತ್ತಾ ಹೇಳೋಕ್ಕಾಗಲ್ಲ, ನನ್ಗೆ ಸಿಕ್ಕಿರೋ ಡ್ರೈವರ್ ಸಿಗ್ತಾರೆ ಹೇಳೋಕ್ಕಾಗಲ್ಲ. ಸೊ ಜಾಸ್ತಿ ಜನ ಹೇಳಿದಾರೆ, ಬ್ರೋ ನಿಮ್ಮ ಮುನ್ನೋಡಿ ಗಾಡಿ ತೊಗೊಂಡ್ಬಿಟ್ಟಿದ್ದೀನಿ ಅಟ್ಯಾಚ್ ಮಾಡಿಸ್ಕೊಡಿ, ಬ್ರೋ ನಿಮ್ಮ ಮುನ್ನೋಡಿ ಗಾಡಿ ತೊಗೊಂಡ್ಬಿಟ್ಟಿದ್ದೀನಿ ಅಟ್ಯಾಚ್ ಮಾಡಿಸ್ಕೊಡಿ ಬ್ರೋ. ಇಲ್ಲ ಬ್ರೋ, ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ, ಅಷ್ಟು ಈಸಿಯಾಗಿ ಅಟ್ಯಾಚ್ಮೆಂಟ್ ಸಿಗಲ್ಲ. ನನಗೆ ಯಾಕೆ ಅಟ್ಯಾಚ್ಮೆಂಟ್ ಸಿಗ್ತೀನಿ ಅಂದ್ರೆ ನನ್ನ ಹತ್ರ 5 ಗಾಡಿ ಇದೆ. ಸೊ ಒಂದು ಗಾಡಿ ಇಲ್ಲ ಅಂದರೆ 5 ಗಾಡಿ ಅಟ್ಯಾಚ್ ಮಾಡೋಕ್ಕೆ ಕೇಪಬಿಲಿಟಿ ಇದೆ ಅಂದ್ಬಿಟ್ಟು ಒಂದು ಗಾಡಿ ಅಂದರೆ ಹೆಂಗೆ ಗೊತ್ತಾ, ಕಂಪ್ನಿಯವ್ರಿಗೆ ಅವ್ರ ಹತ್ರ ಒಂದು 30 ಗಾಡಿ ರಿಕ್ವೈರ್ಮೆಂಟ್ ಇರುತ್ತೆ. ಒಂದೊಂದು ಸಿಂಗಲ್ ಡ್ರೈವರ್ ಕಮ್ ಓನರ್ ಹತ್ರ ಒಂದೊಂದು ಗಾಡಿ ತೊಗೋಬೇಕಂದ್ರೆ ಒಬ್ಬೊಬ್ಬರು ಮೇಂಟೈನ್ ಮಾಡೋದು ಕಷ್ಟನ. 5 ಇವಾಗ ನನ್ನ ಲೆಕ್ಕ ತಗೊಳ್ಳಿ, ಈಗ ನನ್ನ ಹತ್ರ 5 ಗಾಡಿ ಇದೆ. 5 ಗಾಡಿ ಒಬ್ಬನೇ ಹತ್ರ ಇಸ್ಕೊಂಡ್ರೆ ಒಬ್ಬನ ಮಾತಾಡಿ ಸಾರ್ಟ್ ಔಟ್ ಮಾಡ್ಕೋಬೋದು, ಅವ್ನು ಒಬ್ಬನ ಡ್ರೈವರ್ಲಿ ಮೇಂಟೈನ್ ಮಾಡ್ಕೊತಾನೆ. ಅದೇ 5 ಜನ ಓನರ್ ಕಮ್ ಡ್ರೈವರ್ಗಳ ಹತ್ರ ಮಾತಾಡೋಕ್ಕಾಗುತ್ತಾ? ಬಿಲ್ಲಿಂಗಿಂದ ಹಿಡಿದು ಡೀಸೆಲಿಂದ ಹಿಡಿದು ತಲೆನೋವು. ಸೊ ಅವರು ಜಾಸ್ತಿ ಗಾಡಿಗಳು ಪ್ರಿಫರ್ ಮಾಡ್ತಾರೆ. ಹಂಗಂತೆಲ್ಲ ಜಾಸ್ತಿ ಗಾಡಿ ತಗೊಂಡೆ ಅಂತಲ್ಲ, ನನಗೆ ಅನಿಸಿರೋದು ನಾನು ಹೇಳ್ತಾ ಇರೋದು. ಸೊ ನನಗೆ ಆದಷ್ಟು ನನಗೆ ಗೊತ್ತಿದ್ದಂಗೆ ನಾನು ಗ್ರೂಪಲ್ಲಿ ಹಾಕ್ತಾ ಇದ್ದೀನಿ, ರಾಯಲ್ ಟ್ರಾನ್ಸ್ಪೋರ್ಟ್ ಗ್ರೂಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನನಗೆ ಗೊತ್ತಿರೋ ಕಾಂಟ್ಯಾಕ್ಟ್ಸು. ಬಟ್ ಬ್ರೋ V50 ತೊಗೊಂಬಿಟ್ಟಿದ್ದೀನಿ ಬ್ರೋ, ಬಡದಷ್ಟು ತೊಗೊಂಬಿಟ್ಟಿದ್ದೀನಿ, ಯಾರೋ Gowtham Royals ಅಂತ ಕೂಗ್ದ ಪಾಪ, ತೊಗೊಂಬಿಟ್ಟಿದ್ದೀನಿ, ಅಟ್ಯಾಚ್ ಮಾಡ್ಕೊಳ್ಳೋದು. ದಯವಿಟ್ಟು ಅರ್ಥ ಮಾಡ್ಕೊಂಡು ನನ್ನ ಕೈಲಿ ಆದಷ್ಟು ಮಾಡಿಸ್ಕೊಡ್ತೀನಿ. ನೀವು ಅನ್ಕೋಬೋದು ಏನೋ ಮೆಸೇಜ್ ರಿಪ್ಲೈ ಕೊಡ್ತಾರೆ ದುರಾಂಕಾರ ಅಂತ. ನಾನು ಮೆಸೇಜ್ ನೋಡ್ತೀನಿ, ಬಟ್ ರಿಪ್ಲೈ ಹಾಕೊಡಲ್ಲ ಗೊತ್ತಾ. ಈಗ ನಾನೇನೋ ರಿಪ್ಲೈ ಕೊಟ್ಟರೆ ನೀವು ಒಂದು ಹೋಪ್ ಇಟ್ಕೊಂತೀರ, ಏ ಗೌತಮ್ ಅಣ್ಣು ನಾನು ಏನು ಹೇಳ್ಬೋದು, ಸರಿ ಬ್ರೋ ನಾನು ಚೆಕ್ ಮಾಡಿಬಿಟ್ಟು ಹೇಳ್ತೀನಿ ಅಂತ ಹೇಳ್ಬೋದು. ಬಟ್ ಸಿಕ್ಕಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಅವಾಗ ನೀವು ಬೇಜಾರು ಮಾಡ್ಕೋಗಪ್ಪ ಗೌತಮ್ ಎಲ್ಲ ಮೆಸೇಜ್ ಮಾಡ್ಬಿಟ್ಟು ಎಲ್ಲ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಡ್ಸೇ ಇಲ್ಲ ಅಂತ ಬೇಜಾರು ಮಾಡ್ಕೊತಾರೆ. ಅದ್ರ ಬದಲು ನೋಡೇ ಇಲ್ಲ ಅಂತ ಬೈಕೊಂಡ್ರು ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ಸಿಚುವೇಶನ್ ಈ ಥರ ಇದೆ, ಕಾಂಪಿಟೇಷನು. ಯಾವುದೋ ಒಂದು ಕಂಪ್ನಿಗೆ ಹೊಸ ಗಾಡಿಗಳು ಬೇಕು ಅಂದರೆ ಆ ವೆಂಡರ್ ಹತ್ರನೇ ಹತ್ತತ್ತು ಗಾಡಿ ಇರ್ತವೆ, ಸ್ಪೇರ್ ಗಾಡಿಗಳು. ಸೊ ಅವ್ರದ್ದಾಗಿ ಅವ್ರ ಹೊಟ್ಟೆ ತುಂಬಿ ಓಕೆ ನಂಗೆ ಹೊಟ್ಟೆ ತುಂಬ್ತದೆ, ಬಟ್ ಆದ್ರೆ ಇನ್ನು ಸ್ವಲ್ಪ ಬೇಕು ಅಂದಾಗ ಸಿಂಗಲ್ ಗಾಡಿ ಇರೋರನ್ನ ಅಟ್ಯಾಚ್ಮೆಂಟಿಗೆ ಕರೀತಾರೆ. ಅದೇ ಮೇನ್ ಈ ಬಿಸ್ನೆಸ್ಸಲ್ಲಿ ನಡೀತಿರೋದು. ನಮಗೇನು ಲಕ್ಷಾಂತರ ರೂಪಾಯಿ ದುಡಿತಾ ಇಲ್ಲ, ಅಲ್ಲಿ ದುಡಿದಿದ್ದು ಅಲ್ಲಿ ಹೊರಟೋಗ್ತದೆ, ಅರ್ಥ ಆಯ್ತಾ? ಗಾಡಿ EMI clear ಹೋಗ್ತದೆ, ಅದೇ ನಮ್ಮ ಸೇವಿಂಗ್ಸು. ಸುಮ್ಮನೆ ಮನೇಲಿರೋ ಬದಲು ಗಾಡಿ EMI clear ಹಾಕೊಂಡು ಗಾಡಿ ನಮ್ದಾಗುತ್ತಲ್ಲ. 5 ವರ್ಷಕ್ಕೆ 13 ಲಕ್ಷ ದುಡ್ದಂಗೆ ಆಗುತ್ತೆ ನನ್ನ ಗಾಡಿ. ಇವಾಗ ಐಚರ್ ನಾನು 13 ಲಕ್ಷ ಪ್ಲಸ್ 2 ಲಕ್ಷ 15 ಲಕ್ಷ ಅಂದ್ಕೊಳ್ಳಿ, ಲೋನ್ ಎಲ್ಲ ಕ್ಲಿಯರ್ ಆಗೋಷ್ಟೊತ್ತಿಗೆ. ನೀನು ಏನು ಮಾಡಿದ್ರೆ 20,000 ಸ್ಯಾಲ್ರಿ ಇಸ್ಕೊಂಡು ದುಡ್ಕೊಂಡಿದ್ರೆ ಅದೇನು ಮಿಕ್ಕಲ್ಲ. ರಿಸ್ಕ್ ತೊಗೊಂಡು ಗಾಡಿ ಹಾಕಿದ್ರೆ 5 ವರ್ಷಕ್ಕೆ ಒಂದು 10 ಲಕ್ಷನ ಗಾಡಿ ಮಾರಿದ್ರೆ 10 ಲಕ್ಷನ ಬರುತ್ತೆ 5 ವರ್ಷಕ್ಕೆ. 10 ಲಕ್ಷ ಬಿಡಿ 8 ಲಕ್ಷ. ಸೊ 5 ವರ್ಷಕ್ಕೆ 8 ಲಕ್ಷ ಉಳಿಸಿದ್ದೀನಿ, ಅದೇ ನನ್ನ ಸೇವಿಂಗ್ಸು. ಗಾಡಿಯಿಂದ ಉಳಿಸಿ ಏನೇನೋ ಮಾಡ್ತಾ ಏನಿಲ್ಲ, ಗೊತ್ತಾಯ್ತಾ? ಇದು ಸಿಂಪಲ್ಲು. ಮತ್ತು ಮೊನ್ನೆ ಗೋಲ್ಡ್ ಚೈನ್ ತೊಗೊಂಡೆ, ಓ ಆ ಗೋಲ್ಡ್ ಚೈನ್ ತೊಗೊಂಡ್ಬಿಟ್ಟು ಅವ್ನು ಗೊತ್ತೊಂಡ್ರೆ ಸೆಂಟ್ರಿಗೆ ದುಡಿತವ್ರೆ, ಏನು ಸಾಟನಿಲ್ಲ. <laughs> ಅದು ವರ್ಷ EMI 7-7 ಸಾವಿರ 7-7 ಸಾವಿರ ಕಟ್ಟಿ ಕಿವಿಯಾಗಿರೋ ವಾಲೆ ಹಾಕಿ ಗೋಲ್ಡ್ ಚೈನ್ ತೊಗೊಂಡಿರೋದು. ಅದು ಇವತ್ತು ತೆಗೆದಿಟ್ಬಿಡ್ತೀನಿ, ಮತ್ತೆ ಯಾವಾಗ ಹಬ್ಬಕ್ಕೆ ಹಾಕೊಂಡು ಹೋಗೋಕ್ಕಷ್ಟೇ. ಬರ್ರಿ ಡೈರೆಕ್ಟಾಗಿ ಅಲ್ಲಿಗೆ ಹೋಗೋಣ. ಮತ್ತು ನಮ್ಮ ಬಾಸ್ ಅವರು ನಮಸ್ಕಾರ ಹಾಕೊಂಡು ಶನಿವಾರ ಇವತ್ತು. ನಮ್ಮ ಬಾಸ್ ಅಲ್ಲವ್ರ ಆಂಜನೇಯ ಸ್ವಾಮಿ, ಜೈ ಶ್ರೀರಾಮ್, ಜಯ ಆಂಜನೇಯ. ಸದ್ಯಕ್ಕೆ ಬರ್ರಿ, ನಿಮ್ಗೆ ಡೈರೆಕ್ಟಾಗಿ ಕಂಪ್ನಿ ಹತ್ರ ಸಿಗ್ತೀನಿ. ನಮ್ಮ ಬರತ್ತಾ ಇಲ್ಲೆಲ್ಲ ಬರ್ತಾ ಇದ್ನೆ, ಮುಂದೆ ಹೋಗ್ತಾವ ನಾವು ಓಲಾ ಕೊಟ್ಬಿಟ್ಟಿದ್ದೀನಿ ಭರತ್ನ್ಕ. ಅವ್ನು ಯಾರು ಸಬ್ಸ್ಕ್ರೈಬರು ಒಟ್ಟಾಗ ಖುಷಿ, ಸಬ್ಸ್ಕ್ರೈಬರ್ ಸಿಗ್ತಾ ಇರ್ತಾರೆ, ಮಾತಾಡ್ಸೋದು ಒಂದು ಖುಷಿ. ಮತ್ತು ಜಾಸ್ತಿನ ಕೇಳ್ತಾರೆ ರೋಡ್ ತೋರ್ಸಪ್ಪ ಅಂತ, ನೋಡ್ಕೊಂಬಿಡ್ರಿ ರೋಡು ಮಾಡ್ದಲ್ಲಿ ರೋಡು ಚೆನ್ನಾಗದ, ಕನ್ಸ್ಟ್ರಕ್ಟ್ ಆಗ್ತಾ ಇದೆ. ಇರ್ರಿ ಒಂದು ನಿಮಿಷ ಗೇರ್ ಹಾಕ್ಬಿಡ್ತೀನಮ್ಮ. ನೋಡಿ, ನನ್ನ ಹತ್ರ ಗಾಡಿ ಬಂದರೆ ನಾನು 40 ಹೋಗೋದು, ನನಗೆ ಗೊತ್ತು ಎಷ್ಟು ಕಷ್ಟ ಡೀಸೆಲ್ದು ಅಂತ. ಡ್ರೈವರ್ ಕೊಟ್ಟರೆ 50 60 ಹೊಡಿತಾ ಇರ್ತಾನೆ, GPS ಅಲ್ಲಿ ನೋಡ್ತೀನಲ್ಲ. ನನಗಿರೋ ಪೇಷನ್ಸ್ ಎಲ್ರಿಗೂ ಇರಬೇಕು ಅಂತೇನಿಲ್ಲ. ನಾನು ಆಗ ನಮ್ಮ ಬರತ್ತಾ ಇಲ್ಲ ಅವನು ಸ್ಲೋ ಬರೋಕೆ ಹೇಳಿದ್ದೀನಿ, ಚಾರ್ಜಿಂಗ್ ಬೇರೆ ಇಲ್ಲ, ಅವ್ನು ನೋಡಿ ಫೋನ್ ಯೂಸ್ ಮಾಡ್ಕೊಂಬರ್ತಾವನೆ. ಪೊಲೀಸರು ನೋಡ್ರೆ ಹೊಡಿತಾರೆ ಅವ್ನು ಎರಡು ಮೊಟ್ಟೆಗಳು. <laughs> ಎರಡು ಪೊಲೀಸರು <coughs> ಈ ನಡೆ ಪೊಲೀಸರು ಜಾಸ್ತಿ ಸ್ಟ್ರಿಕ್ಟ್ ಆಗ್ಬಿಟ್ಟವ್ರಪ್ಪ, ಫಸ್ಟ್ ಥರ ಇಲ್ಲ, ಹೆವಿ ಸ್ಟ್ರಿಕ್ಟ್ ಆಗ್ಬಿಟ್ಟವ್ರು. ಸೊ ಬನ್ನಿ ಕಂಪ್ನಿ ಹತ್ರ ಸಿಗೋಣ.